ತುಂಬ ನೋವಿನ ವಿಷಯ. ದ್ವಾರಕೀಶ್ ಅವರು 50 ವರ್ಷಗಳಿಗಿಂತ ಹೆಚ್ಚು ಕನ್ನಡ ಚಲನಚಿತ್ರರಂಗದಲ್ಲಿ ಅನೇಕ ಚಿತ್ರಗಳನ್ನು ನಿರ್ಮಾಣ ಮಾಡಿ, ನಟನೆ ಮಾಡಿ, ಅನೇಕ ನಾಯಕ ನಟರಿಗೆ ಚಿತ್ರಗಳನ್ನು ಮಾಡಿದಂಥ ಮೇರು ವ್ಯಕ್ತಿ. ಡಾಕ್ಟರ್ ರಾಜ್ಕುಮಾರ್ ಅವರು, ಶಂಕರ್ ನಾಗ್ ಅವರು, ಅಂಬರೀಷ್ ಅವರು, ವಿಷ್ಣುವರ್ಧನ್ ಅವರು, ಅವರ ಒಂದು ಕಾಲಕ್ಕೆ ಸೇರುವಂಥ ಒಬ್ಬ ಹಿರಿಯ ನಟ ಇವತ್ತು ನಮ್ಮ ಜೊತೆ ಇಲ್ಲ. ಆದರೆ ಅವರು ಗಳಿಸಿರುವಂಥ ಅನೇಕ ಅಭಿಮಾನಿಗಳು ಅವರ ಜೊತೆಯಲ್ಲಿದ್ದಾರೆ, ಅವ್ರ ಕುಟುಂಬದ ಜೊತೆಯಲ್ಲಿದ್ದಾರೆ. ಅವರು ತುಂಬ ವರ್ಷ HSRಲ್ಲಿ ನಮ್ಮ ಕ್ಷೇತ್ರದಲ್ಲಿ ವಾಸ ಆಗಿದ್ದು, ತುಂಬ ಪ್ರೀತಿಯಿಂದ ಆಶೀರ್ವಾದ ಮಾಡ್ತಾಯಿದ್ರು. ಏನೇ ವಿಷಯ ಇದ್ದರೂ ಕರೆದು ಮಾತಾಡ್ತಾಯಿದ್ರು. ಅವರು ಕಳೆದ ಒಂದು ವರ್ಷದಿಂದ ಈ ಭಾಗದಲ್ಲಿ ಶಿಫ್ಟ್ ಆದಮೇಲೆ ಅವರ ಆರೋಗ್ಯನ ಸ್ವಲ್ಪ ಕೆಟ್ಟಿತ್ತು. ಇವತ್ತು ಬೆಳಗ್ಗೆ ಅವ್ರು ನಿಧನರಾಗಿದ್ದಾರೆ ಅಂತ ವಿಷಯ ಗೊತ್ತಾದ ತಕ್ಷಣ ತುಂಬ ನೋವಿನಿಂದ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳೋದಕ್ಕೆ ನಾವೆಲ್ಲ ಬಂದಿದ್ದೇವೆ. ಆ ಭಗವಂತ ಅವರ ಕುಟುಂಬಕ್ಕೆ ಮತ್ತು ಅವರ ಅಭಿಮಾನಿಗಳಿಗೆ ಆ ನೋವನ್ನು ತಡ್ಕೊಳ್ಳೋಂಥ ಶಕ್ತಿಯನ್ನು ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಕನ್ನಡ ಚಿತ್ರರಂಗಕ್ಕೆ ನಮಗೆ ಇವರ ಸಾವು ಒಂದು ದೊಡ್ಡ ನಷ್ಟ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ.